ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ R R B group D, N T P C, A L P ಇನ್ಯಾವುದೇ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಗ್ರೂಪ್ ಡಿ ಎಕ್ಸಾಮ್ ಬಂದು ಇಪ್ಪತ್ತೇಳು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೀತಾ ಅಂತೇಳಿ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಕತ್ತೀರಿ. ಹಾಗಿದ್ದರೆ ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ತಯಾರಿ ನಡೆಸ್ತಾ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ ಈಗ ಟಾಪಿಕ್ ಯಾವತ್ತಪ್ಪ ಅಂದ್ರೆ ಭಾರತೀಯ ಕ್ರಿಕೆಟ್ ಮೇಲೆ ಯಾವ ರೀತಿ ಪ್ರಶ್ನೆ ಅಂದ್ರೆ ಆಟಗಳ ಮೇಲೆ ಯಾವ ರೀತಿ ಪ್ರಶ್ನೆ, ನದಿಗಳ ಮೇಲೆ, ಅಣೆಕಟ್ಟುಗಳ ಮೇಲೆ, ವ ಅರಣ್ಯ ಅರಣ್ಯಗಳ ಮೇಲೆ ಕೇಳಿದ್ದು ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಟೋಟಲ್ ಆಗಿ ಸಾವಿರ ಪ್ರಶ್ನೆಗಳಿರ್ತಾವೆ. ಪ್ರತಿ ಟಾಪಿಕ್ಗೆ ಇಪ್ಪತ್ತರಿಂದ ಮೂವತ್ತು ಪ್ರಶ್ನೆ ಇರ್ತಾವೆ. ಇದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಮತ್ತು ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಉತ್ತರಗಳು, ಅದ್ರ ಜೊತೆಗೆ ಮತ್ತು ನಿಮಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಮತ್ತು ನಿಮಗೆ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ ಆಲ್ಮೋಸ್ಟ್ ಎಲ್ಲ seventy percent syllabus cover cover ಆಗಿರೋ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಕೊಡ್ತಾರೆ. ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ಕೊಡ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತಂದರೆ ಕೇವಲ ಎರಡು ನೂರು ರೂಪಾಯಿಗೆ ನಮ್ಮ ಚಾನಲ್ ವೀಕ್ಷಕರಿಗೆ ಎರಡು ನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾರೆ. ಯಾರಿಗಾದರೂ ನೋಟ್ಸ್ ಬೇಕಂತ ಕೆಳಗಡೆ ಕಾಣೋ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಯಾರು ಕೂಡ ಕಾಲನ್ನು ಮಾಡೋಕೆ ಹೋಗಬೇಡ್ರಿ. ಎಲ್ಲರೂ ಕೂಡ ಮೆಸೇಜ್ ಯಾರು ಇಂಟ್ರೆಸ್ಟ್ ಇರ್ತಾರೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾರೆ.
ಸ್ನೇಹಿತರೆ, ಇವತ್ತು ಬೆಳಗ್ಗೆ ಅಂತ ಎಲ್ಲರೂ ಕೂಡ ನೋಡಕತ್ತೀರಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟ್ ಕೂಡ ಇಲ್ಲಿ ನೋಡ್ಕೋಬೋದು. ನಿಮ್ಮದು ಅವರು ಕೊಟ್ಟಿದ್ದಾರಂತೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಇಪ್ಪತ್ತಾರು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ಎಕ್ಸಾಮ್ ನಡೀತಾವೆ ಅಂತೇಳಿ ಮಾಹಿತಿ ಕೂಡ ಬಂದಿರ್ತದಂತೆ ನೋಡಕತ್ತೀರಿ. ಸ್ನೇಹಿತರೆ, ಇದು ಫೇಕಾ ರಿಯಲ್ ಐತಾ? ಹಾಗಿದ್ದರೆ ಇದ್ರದ್ದು ಕೇಸ್ ಕತೆ ಏನಾಯಿತು? ಸ್ನೇಹಿತರೆ, ಮೊದಲಿಗೆ ನೀವು ತಿಳ್ಕೊಬೇಕಾಗಿದ್ದು ಕೇಸ್ ರೀ. ಸ್ನೇಹಿತರೆ, ಕೇಸ್ ಮುಗಿಯಾಕ ಜುಲೈ ಇಪ್ಪತ್ತಾರವರೆಗೂ ಟೈಮ್ ಕೇಳ್ಯಾರ ರೀ ಅವರು. ಏನು ತಿಳಿತಲ್ಲ ನಿಮ್ಮದು ಜುಲೈ ಇಪ್ಪತ್ತಾರಕ್ಕೆ ಫೈನಲ್ ತೀರ್ಪಲ್ಲ, ಜಸ್ಟ್ ಅವತ್ತು ನಿಮ್ಮದು ಕೇಸ್ ಅಟೆಂಡ್ ಆಗತ್ತೆ ರೀ, ಅಂದ್ರೆ ಹೈರಿಂಗ್ ಆಗತ್ತಾ. ಅದಾದ ಮೇಲೆ ಸಾಕಷ್ಟು ವಿಳಂಬ ಆಕತ್ರಿ. ಒಂದೇ ನಿಮ್ಮದು ಒಂದೇ ಹೈರಿಂಗ್ ಡೇಟ್ದಾಗ ಕೇಸ್ ಅಂತೂ ಸಂಪೂರ್ಣವಾಗಿ ಮುಗಿಯಲ್ಲ, ಇದು ನಿಮಗೆ ತಲೆಯಾಗಿರಲಿ ಮೊದಲ ತಿಳಿತಲ್ಲ. ಒಂದಕ್ಕೆ ಒಂದೇ ಹೈರಿಂಗ್ ಡೇಟ್ ಮೇಲೆ ಮುಗಿಯಲ್ಲ, ಒಂದು ಎರಡರಿಂದ ಮೂರು ಆಗೇ ಆಗ್ತದ. ಇದ್ರ ಜೊತೆಗೆ ಮತ್ತು ನಿಮ್ಮದು ಎನ್ ಟಿ ಪಿ ಸಿದು ಎಕ್ಸಾಮ್ ಏನೋ ಮುಗಿದಿಲ್ಲ ರೀ, ಸಿ ಜಿ ಎಲ್ದು ಎಕ್ಸಾಮ್ ಮುಗಿದಿಲ್ಲ. ಇವು ಮುಗಿ ಮಟ್ಟ ನಿಮ್ಮದು ಆರ್ ಆರ್ ಬಿ ಡಿ ಗ್ರೂಪ್ದಂತೂ ಎಕ್ಸಾಮ್ ಡೇಟ್ ಬರಲ್ಲ. ಸ್ನೇಹಿತರೆ, ಹಾಗಿದ್ರೆ ಇದು ರಿಯಲ್ ಫೇಕ್ ಅಂತ ನಿಮಗೆ ಇಲ್ಲೇ ಗೊತ್ತಾಗಿರ್ಬೇಕು. ಇದು ಸಂಪೂರ್ಣವಾಗಿ ಫೇಕ್ ರೀ. ಸ್ನೇಹಿತರೆ, ಇದೊಂದು ತಿಳ್ಕೊರಿ, ನೀವು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಏನಾದರೂ ಡೇಟ್ ಬಿಟ್ರಂದ್ರೆ ಇಲ್ಲಿ ಏನು ಬರೋದಲ್ಲ, R R B D group ಅಂತ ಬರೆಯಂಗಿಲ್ಲ ರೀ, ಲೆವೆಲ್ ಒನ್ ಅಂತ ಬರೀತಾರ. ಲೆವೆಲ್ ಒನ್ದು ಡೇಟ್ ಬಿಟ್ಟಿವಿ ಅಂತ ಬರೀತಾರ. ಯಾವುದೇ ರೀತಿ ಇದು ಈ ರೀತಿ ಬರೆಯಂಗಿಲ್ಲ. ಇದು ಏನಿದೆಯಲ್ಲ, ಇದು ಸಂಪೂರ್ಣವಾಗಿ ಫೇಕ್ ರೀ. ಇದು ಸಂಪೂರ್ಣವಾಗಿ ಫೇಕ್. ಇದು ಎ ಎಲ್ ಪಿದು date fake, R R B grey group ಡಿದು fake. ಅದೇ ರೀತಿಯಲ್ಲಿ ಅಂಡರ್ ಗ್ರ್ಯಾಜುಯೇಟ್ದು ಏನು ಬಿಟ್ಟಲ್ಲ, ಇದು ಕೂಡ ಡೇಟ್ ಫೇಕ್ ಇರ್ತದೆ ರೀ. ಯಾಕಂದ್ರೆ ಅಫಿಷಿಯಲ್ ಆಗಿ ಬರೋ ಮಟ್ಟ ನಂಬಕ್ಕೆ ಹೋಗ್ಬೇಡ್ರಿ. ಇದನ್ನು ಸ್ವಲ್ಪ ಎಡಿಟ್ ಮಾಡ್ಯಾರ. ಈಗ ಆಲ್ರೆಡಿ ಏನು ಬಿಟ್ಟಿದ್ರಲ್ಲ, ಗ್ಯಾ ಗ್ಯಾ ಸಾರಿ ಗ್ರ್ಯಾಜುಯೇಟ್ದು ಏನು ಡೇಟ್ ಬಿಟ್ಟಿದ್ರಲ್ಲ, ಅದನ್ನು ಎಡಿಟ್ ಮಾಡಿ ಇವ್ರು ಹಾಕ್ಯಾರ ಈ ರೀತಿ. ಇದು ಸಂಪೂರ್ಣವಾಗಿ ಫೇಕ್ ಇರ್ತದೆ. ಯಾವುದೇ ರೀತಿ ಈಗ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಡೇಟನ್ನು ಬಿಟ್ಟಿಲ್ಲ. ನಿಮ್ಮದು ಎಕ್ಸಾಮ್ ಯಾವಾಗ ಆಗುತ್ತೆ ಹಾಗಿದ್ರೆ ಎಲ್ಲರೂ ಕೂಡ ಕೇಳ್ತಾರೆ, ಎಕ್ಸಾಮ್ ಯಾವಾಗುತ್ತೆ, ಎಕ್ಸಾಮ್ ಯಾವಾಗುತ್ತಾ. ಸ್ನೇಹಿತರಿಂದ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ಡೇಟ್ ಯಾವಾಗ ಆಗುತ್ತಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸೆಪ್ಟೆಂಬರ್ ಎಂಡಿಗೆ ಡೇಟ್ ಬಿಡೋ ಸಾಧ್ಯತೆ ಐತ್ರಿ. ಈಗ ಸಿಕ್ಕ ಮಾಹಿತಿ ಪ್ರಕಾರ ನಾ ಸಾಕಷ್ಟು ಮಂದಿನಿಗೆ ಎಲ್ಲರನ್ನೂ ಕೇಳಿದೆ ರೀ. ಕೇಳಿದ ನಂತರ ಇದು ಬಂದ ಮಾಹಿತಿ ಪ್ರಕಾರ ಯಾವಾಗಪ್ಪ ಅಂದ್ರೆ ಸೆಪ್ಟೆಂಬರ್ ಲಾಸ್ಟ್ ವೀಕ್ದಾಗ ರೀ. ಯಾಕಂದ್ರೆ ಈಗ ಎನ್ ಟಿ ಪಿ ಸಿದು ಗ್ರ್ಯಾಜುಯೇಟ್ ಎಕ್ಸಾಮ್ ಮುಗಿಬೇಕು ರೀ, ಅಂಡರ್ ಗ್ರ್ಯಾಜುಯೇಟ್ ಎಕ್ಸಾಮ್ ಮುಗಿಬೇಕು, ಸಿ ಜಿ ಎಲ್ ಎಕ್ಸಾಮ್ ಮುಗಿಬೇಕು ರೀ. ಇವು ಎಕ್ಸಾಮ್ ಮುಗಿದ ನಂತರ ನಿಮ್ಮದು ಅಂದ್ರೆ ಆರ್ ಆರ್ ಬಿ ಡಿ ಗ್ರೂಪ್ದು ಎಕ್ಸಾಮ್ ಡೇಟನ್ನ ಅನೌನ್ಸ್ ಮಾಡ್ತಾರೆ. ಅಲ್ಲಿವರೆಗೆ ಶೆಡ್ಯೂಲ್ ಅಂತೂ ಖಾಲಿ ಇಲ್ಲರಿ. ಸೆಪ್ಟೆಂಬರ್ ಲಾಸ್ಟ್ ವೀಕ್ ಮಟ್ಟ ಯಾವುದೇ ರೀತಿಯ ಶೆಡ್ಯೂಲ್ ಖಾಲಿ ಇಲ್ಲರಿ. ಸೆಪ್ಟೆಂಬರ್ ಲಾಸ್ಟ್ ವೀಕ್ದಾಗ ನಿಮ್ಮದು ಆರ್ ಆರ್ ಬಿ ಡಿ ಗ್ರೂಪಿಗೆ ಸಂಬಂಧಿಸಿದಂತೆ ಡೇಟ್ ಬರ್ತದೆ. ಸ್ನೇಹಿತರೆ, ಇದು ಬಂದು ಸಂಪೂರ್ಣವಾಗಿ ಫೇಕ್ ಇರ್ತೈತೆ, ಯಾರು ಕೂಡ ನಂಬಕ್ಕೆ ಹೋಗ್ಬೇಡ್ರಿ. ನಿಮಗೆ ಇನ್ನೂ ಮೂರು ತಿಂಗಳ ಟೈಮ್ ಐತ್ರಿ, ಸರಿಯಾಗಿ ಸ್ಟಡಿ ಮಾಡಿರಿ. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಆಗ್ತದ. ಸರಿಯಾಗಿ ಸ್ಟಡಿ ಮಾಡಿದ್ರೆ ಅಷ್ಟ ಆಗ್ತದೆ ರೀ, ಇಲ್ಲ ಅಂದ್ರೆ ಆಗಲ್ಲ. ಒಂದು ಕೋಟಿ ಜನಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದಕ್ಕೆ ಸಂಬಂಧಿಸಿದ ಅಪ್ಲಿಕೇಶನ್ ಬಿದ್ದಾವ. ನಮ್ಮ ಕರ್ನಾಟಕಕ್ಕೆ ಮಿನಿಮಮ್ ಅಂದ್ರೆ ಎರಡು ಲಕ್ಷದ ಐವತ್ತೇಳು ಸಾವಿರನ ಸಮಥಿಂಗ್ ಬಿದ್ದಾವ್ರಿ.
ತಿಳಿತಲ್ಲ? ನಾ ಆಲ್ರೆಡಿ ಎಷ್ಟು ಪೋಸ್ಟ್ ಎಷ್ಟು ಪೋಸ್ಟ್ ಅದಾವು, ಎಷ್ಟು ಅರ್ಜಿ ಸಲ್ಲಿಸ್ಯಾರಂತ ಆಲ್ರೆಡಿ ಹೇಳಿ. ಆದರೂ ಕೂಡ ಇನ್ನೊಮ್ಮೆ ಏನಾದರೂ ಬೇಕಂದ್ರೆ ಅದನ್ನು ಕೂಡ ತಿಳಿಸ್ರಿ. ವಾಟ್ಸಪ್ ವಾಟ್ಸಪ್ಪಲ್ಲಿ ಆದರೂ ಕೂಡ ತಿಳಿಸ್ತೀನಿ ಅಥವಾ ಟೆಲಿಗ್ರಾಮಲ್ಲಿ ಆದರೂ ತಿಳಿಸ್ತೀನಿ, ಇಲ್ಲಾಂದರೆ ವಿಡಿಯೋ ಮಾಡಿ ಕೊಡೋದರ ತಿಳಿಸ್ತೀನಿ. ಯಾವುದಕ್ಕೂ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಪ್ರತಿದಿನ ಕ್ವಿಜ್ ಕೂಡ ನಡ್ಸಾಕತ್ತೀವಿ. ಅದೇ ರೀತಿ ಏನೇ ಒಂದು ಸಣ್ಣ ಪುಟ್ಟ ಮಾಹಿತಿ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಲಾಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಇದೇನಿದೆ ಇದು ಸಂಪೂರ್ಣವಾಗಿ ಫೇಕ್ ಇರ್ತದೆ. ನಿಮ್ದು ಯಾವುದೇ ರೀತಿ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಡೇಟ್ ಅಂತೂ ಬಿಟ್ಟಿಲ್ಲ ರೀ. ಇನ್ನು ಇದ್ರದ್ದು ಕೇಸ್ ಐತಿ, ಕೇಸ್ ಮುಗಿಯುವವರೆಗೆ ಯಾವುದೇ ರೀತಿಯ ಡೇಟು ಬರಂಗಿಲ್ಲ. ಇದು ಬಂದು ಸಂಪೂರ್ಣವಾಗಿ ಫೇಕ್ ರೀ, ತಿಳಿತಲ್ಲ? ಇದು ಸಂಪೂರ್ಣವಾಗಿ ಫೇಕ್ ಇರ್ತದೆ, ಯಾರು ಕೂಡ ನಂಬಕ್ಕೆ ಹೋಗ್ಬೇಡ್ರಿ. ನೀವು ಆರಾಮಾಗಿ ಸ್ಟಡಿ ಮಾಡಿರಿ. ಯಾವುದೇ ಒಂದು ಟ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿ ಸಿಕ್ಕರೂ ಕೂಡ ನಮ್ಮ ಟೆಲಿಗ್ರಾಮ್, ವಾಟ್ಸಪ್ ಗ್ರೂಪ್ ಮತ್ತು ಯೂಟ್ಯೂಬ್ ಚಾನಲ್ಲಿ ಹಾಕಿ ಹಾಕ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಯೂಟ್ಯೂಬು ಮತ್ತು ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಆಗಿರ್ಬೋದು ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ತಿಳಿತಲ್ಲ ಸ್ನೇಹಿತರೆ? ಇದು ಬಂದು ಸಂಪೂರ್ಣವಾಗಿ ಫೇಕ್ ರೀ, ತಿಳಿತಲ್ಲ? ಓಕೆ ಸ್ನೇಹಿತರೆ, ನಿಮಗೇನ ಟೈಮ್ ಐತಿ. ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದರೆ ನಿಮಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನೋಟ್ಸನ್ನು ಕಳಿಸ್ತಾರೆ. ಇಲ್ಲಾಂದರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎರಡು ನೂರಕ್ಕಿಂತ ನಮ್ಗಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದ್ರೂ ನೋಟ್ಸ್ ಸಿಕ್ಕೊಂಡ್ರೆ ಅಲ್ಲಾದ್ರೂ ತಗೋರಿ, ಅಥವಾ ಕೋಚಿಂಗ್ ಹೋಗಿದ್ರೆ ಕೋಚಿಂಗ್ ಹೋರಿ. ಒಟ್ಟು ನಿಮ್ದು ಏನು ಈ ಮೂವತ್ತೆರಡು ಸಾವಿರ ಹುದ್ದೆ ಒಳದಲ್ಲ, ಅದರ ಒಂದು ಪೋಸ್ಟ್ ನಿಮ್ದು ಇರ್ಬೇಕು ರೀ. ತಿಳಿತಂತ ಅನ್ಕೋತೀನಿ. ಆದಷ್ಟು ಎಲ್ಲರೂ ಕೂಡ ಸ್ಟಡಿಯನ್ನು ಸರಿಯಾಗಿ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರತಿಯೊಬ್ಬರು ವಿಡಿಯೋ ನೋಡಿದರೆ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮೂಲಕ ನೀವು ಯಾವ ಜೂನ್ಗೆ ಅರ್ಜಿಯನ್ನು ಸಲ್ಲಿಸಿರಂತ ಹೇಳ್ರಿ. ಹುಬ್ಬಳ್ಳಿ ಆದರೆ ಹುಬ್ಬಳ್ಳಿ, ಹುಬ್ಬಳ್ಳಿ ಬೆಂಗಳೂರು ಎರಡು ಒಂದ ರೀ. ಮತ್ತು ಅದೇ ರೀತಿ ಸಿಕಂದ್ರಾಬಾದು, ಚೆನ್ನೈ, ಮಹಾರಾ ಮುಂಬೈ ಇವಕ್ಕಷ್ಟ ಅರ್ಜಿ ಸಲ್ಲಿಸಿರಿ. ಇದರಾಗ ಯಾವುದಕ್ಕೆ ಅರ್ಜಿ ಸಲ್ಲಿಸಿರಂತ ಕಮೆಂಟ್ ಮೂಲಕ ತಿಳಿಸಿ. ಇದೊಂದು ನನ್ನ ರಿಕ್ವೆಸ್ಟ್ ಅಂತನ ತಿಳ್ಕೊರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.